ರಾಜಧಾನಿ ಬೆಂಗಳೂರಿನಲ್ಲಿ ಎಲ್ಲೆಂದರಲ್ಲಿ No Parking ಇರೋ ಕಡೆ ಪಾರ್ಕಿಂಗ್ ಮಾಡೋರೇ ಹೆಚ್ಚು. ಇಂಥವರ ವಿರುದ್ಧ ಸಮರ ಸಾರಿರುವಂಥ ರಾಜ್ಯ ಸರ್ಕಾರ ಟೋಯಿಂಗ್ಗೆ ಮುಂದಾಗಿದೆ. ಹಲವು ದಿನ ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ 21 ದಿನದಲ್ಲಿ ಹರಾಜು ಮಾಡ್ತೀವಿ ಅಂತ ಕೂಡ ಹೇಳಿದೆ.
ಬೆಂಗಳೂರಿನಲ್ಲಿ ಮತ್ತೆ ಶುರುವಾಗಲಿದೆ ವಾಹನ ಟೋಯಿಂಗ್.
No Parking ಏರಿಯಾ ಅಂತೇಳಿ ಪೊಲೀಸ್ ಅವರು ಫಿಕ್ಸ್ ಮಾಡ್ತಾರೆ.
ನೋ ಪಾರ್ಕಿಂಗ್ನಲ್ಲಿ ವಾಹನವಿದ್ರೆ ಎತ್ತಾಕೊಂಡು ಹೋಗ್ತಾರೆ.
ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ, ಅವರು ನೋಟಿಫೈ ಮಾಡ್ತಾರೆ.
21 ದಿನಗಳೊಳಗೆ ವಾಹನ ಬಿಡಿಸಿಕೊಳ್ಳದಿದ್ರೆ ಹರಾಜು.
21 ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ.
ಟೋಯಿಂಗ್ ಬೇಡವೇ ಬೇಡ, ವಾಹನ ಸವಾರರ ಆಕ್ರೋಶ.
ಟೋಯಿಂಗ್ ಮಾಡೋದ್ರಿಂದ ಸ್ವಲ್ಪ ಅನಾನುಕೂಲ ಆಗೇ ಆಗುತ್ತೆ.
ಇದರಲ್ಲಿ ದುಡಿಯೋದು ಒಂದು 100 ರೂಪಾಯಿ, ಅದರಲ್ಲಿ 500 ರೂಪಾಯಿ ಅಲ್ಲಿ ಕಟ್ಟಬೇಕು. ಏನು ಪ್ರಯೋಜನ ಇಲ್ಲ ಸರ್ ಅದು.
ಬೆಂಗಳೂರಿನ ರಸ್ತೆಗಳಲ್ಲಿ ಎಲ್ಲಂದ್ರಲ್ಲಿ ವಾಹನ ನಿಲ್ಲಿಸಿದ್ರೆ ಹುಷಾರ್. ನೋ ಪಾರ್ಕಿಂಗ್ನಲ್ಲಿ ಗಾಡಿ ಪಾರ್ಕ್ ಮಾಡಿದ್ರೆ ಇನ್ನು ಮುಂದೆ ನಿಮ್ಮ ವಾಹನ ಇದ್ದ ಜಾಗದಲ್ಲಿ ಇರಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಶೀಘ್ರದಲ್ಲೇ ಟೋಯಿಂಗ್ ಪುನರಾರಂಭವಾಗುವ ಬಗ್ಗೆ ಡಿಸಿಎಂ DK Shivakumar ಸುಳಿವು ನೀಡಿದ್ದಾರೆ. ನಿನ್ನೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಸಭೆ ನಡೆಸಿದ ಬೆಂಗಳೂರು ಅಭಿವೃದ್ಧಿ ಸಚಿವರೂ ಆಗಿರುವ ಡಿಸಿಎಂ ಡಿಕೆ ಹಲವು ಪ್ರಮುಖ ನಿರ್ಧಾರಗಳನ್ನ ಪ್ರಕಟಿಸಿದ್ದಾರೆ. ಟ್ರಾಫಿಕ್ ಸಮಸ್ಯೆ ನಿವಾರಣೆಗಾಗಿ No Parking ಏರಿಯಾಗಳನ್ನ ಫಿಕ್ಸ್ ಮಾಡಿ ಅಂತಹ ಕಡೆ ವಾಹನ ನಿಲ್ಲಿಸಿದ್ರೆ ಟೋಯಿಂಗ್ ಮಾಡೋದಾಗಿ ಡಿಸಿಎಂ ಡಿಕೆ ಹೇಳಿದ್ದಾರೆ. ಇದಕ್ಕಾಗಿ ಕ್ರಿಯಾ ಯೋಜನೆ ರೂಪಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಕೆಲವು ಏರಿಯಾಗಳನ್ನ ಫಿಕ್ಸ್ ಮಾಡ್ತಾರೆ, No Parking ಏರಿಯಾ ಅಂತೇಳಿ ಪೊಲೀಸ್ ಅವರು ಫಿಕ್ಸ್ ಮಾಡ್ತಾರೆ. ಆ No Parking ಏರಿಯಲ್ಲಿ ಯಾರನ್ನು ಟ್ರಾಫಿಕ್ನ ವೆಹಿಕಲ್ಗಳ ಅನುಕೂಲ ಆಗಲಿ ಅಂತೇಳಿ ಸೊ ಅದನ್ನು ಕೂಡ ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ, ಅವರು ನೋಟಿಫೈ ಮಾಡ್ತಾರೆ. ಅದು ಕೂಡ ಪ್ಲಾನ್ ಆಫ್ ಆಕ್ಷನ್ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ.
ಹಲವು ದಿನ ರಸ್ತೆಯಲ್ಲಿ ವಾಹನ ನಿಲ್ಲಿಸಿದ್ರೆ 21 ದಿನದಲ್ಲಿ ಹರಾಜು. No Parking ಜಾಗದಲ್ಲಿ ನಿಲ್ಲಿಸಿದ ವಾಹನಗಳ ಟೋಯಿಂಗ್ ಮಾತ್ರ ಅಲ್ಲ, ಬೆಂಗಳೂರಿನ ರಸ್ತೆಗಳಲ್ಲಿ ಹಲವು ದಿನಗಳಿಂದ ನಿಂತಿರುವ ವಾಹನಗಳ ವಿಲೇವಾರಿಗೂ ಸೂಚಿಸಿದ್ದಾರೆ. ಇದಕ್ಕಾಗಿ 100 ಎಕರೆ ಜಾಗವನ್ನ ನಿಗದಿಪಡಿಸಿ ಅಲ್ಲಿಗೆ ತೆಗೆದುಕೊಂಡು ಹೋಗಿ ಹಾಕಲಾಗುವುದು. ಸೀಸ್ ಮಾಡಲಾದ ವಾಹನಗಳನ್ನ 21 ದಿನದಲ್ಲಿ ಬಿಡಿಸಿಕೊಳ್ಳಬೇಕು. ಇಲ್ಲವಾದ್ರೆ ಅದನ್ನ ಹರಾಜು ಹಾಕೋದಕ್ಕೆ ಪಾಲಿಕೆ ಕಾಯ್ದೆಯಲ್ಲೂ ಅವಕಾಶ ಇದೆ ಅಂತ ಡಿಸಿಎಂ ಡಿಕೆಶಿ ತಿಳಿಸಿದ್ದಾರೆ.
ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ, ಹಳೆ ವೆಹಿಕಲ್ಗಳೆಲ್ಲ ನಿಲ್ಲಿಸಿದ್ದಾರೆ. ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ ಪೊಲೀಸ್ ಇವ್ರಿಗೆ ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲಾರು ಒಂದು 100 ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ಟು ಎಲ್ಲ ಎತ್ಕೊಂಡೋಗಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ. 21 ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ಆ ಪ್ರೋಸೆಸ್ ಕೂಡ ನಾವು ಮಾಡ್ತೇವೆ.
ನೋ ಪಾರ್ಕಿಂಗ್ನಲ್ಲಿ ನಿಲ್ಲಿಸುವ ವಾಹನಗಳ ಟೋಯಿಂಗ್ ನಿರ್ಧರಿಸಿರುವ ಸರ್ಕಾರದ ಕ್ರಮ ಬೆಂಗಳೂರಿಗರು ಪರ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಟೋಯಿಂಗ್ ಸ್ಟಾರ್ಟ್ ಮಾಡಿಬಿಟ್ರೆ ಮತ್ತೆ ನಮಗೆಲ್ಲ ಹಾಕ್ತಾರೆ, ಫೈನ್ಗಳು ಹಾಕ್ತಾರೆ. ನಾವು ಇದರಲ್ಲಿ ದುಡಿಯೋದು ಒಂದು 100 ರೂಪಾಯಿ, ಅದರಲ್ಲಿ 500 ರೂಪಾಯಿ ಅಲ್ಲಿ ಕಟ್ಟಬೇಕು. ಏನು ಪ್ರಯೋಜನ ಇಲ್ಲ ಸರ್ ಅದು ಹಾಕ್ಬೇಕಂದ್ರೆ. ಯಾಕಂದರೆ ಟ್ರಾಫಿಕ್ ಬೇಕಾದಷ್ಟು ಐತೆ ಇಲ್ಲಿ. ಈ ಟ್ರಾಫಿಕ್ ಕಡಿಮೆ ಇದ್ರೆ ಎಲ್ಲಾದರೂ ನಿಲ್ಲಿಸ್ಬೋದು. ಈ ಟ್ರಾಫಿಕ್ ಒಂದು 10 ನಿಮಿಷ ನಿಲ್ಸೋಣ ಅಂದರೆ ಏನು ಮಾಡ್ತೀರಾ, ಎಲ್ಲಾದರೂ ಸೈಡಲ್ಲಿ ಹಾಕ್ತೀವಿ, ಅದು ನೋಡಿದ್ರೆ No Parking ಬೋರ್ಡ್ ಇರುತ್ತೆ. ಅದು ಹಾಕೋದ್ರಿಂದ ಬೆಸ್ಟು ಹಾಕ್ಲೇಬಾರ್ದು ಸರ್, ಅದು ಟೆನ್ಷನ್ ಅದು.
ಅದೇನೇ ಇರಲಿ, ಬೆಂಗಳೂರಿನಲ್ಲಿ ಅವತ್ತು ರದ್ದುಗೊಂಡಿದ್ದ ವಾಹನಗಳ ಟೋಯಿಂಗ್ ಅನ್ನ ಇದೀಗ ರಾಜ್ಯ ಸರ್ಕಾರ ಮತ್ತೆ ಜಾರಿಗೊಳಿಸೋದಕ್ಕೆ ಮುಂದಾಗಿದೆ. ಖಾಸಗಿಯವರಿಗೆ ಗುತ್ತಿಗೆ ನೀಡದೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆನೇ ನಿಯಂತ್ರಿಸುವ ಪ್ಲಾನ್ ಮಾಡಲಾಗಿದೆ. ಆದರೆ ಇದಕ್ಕೆ ಸಾರ್ವಜನಿಕರಿಂದ ವಿರೋಧ ವ್ಯಕ್ತವಾಗಿದೆ. ಈರಣ್ಣ ಬಸವ, TV9, Bengaluru.